EPFO ಸದಸ್ಯರಿಗೆ ಬಂಪರ್, ಈಗ ಸಿಗುವುದು 50,000 ಹೆಚ್ಚುವರಿ ಬೋನಸ್. ಇತ್ತೀಚೆಗಷ್ಟೇ ಪ್ರಾವಿಡೆಂಟ್ ಫಂಡ್ ಹೆಚ್ಚುವರಿ ಬೋನಸ್ ಪಡೆಯುವ ಫಲಾನುಭವಿಗಳ ಪಟ್ಟಿಯನ್ನು ಸಿದ್ಧಪಡಿಸುತ್ತಿದೆ ಎಂದು ವರದಿಯಾಗಿದೆ. ಹೆಚ್ಚುವರಿ ಬೋನಸ್ನ ಗರಿಷ್ಠ ಮೊತ್ತವು 50,000 ರುವರೆಗೆ ಇರಬಹುದು. ಬೆಂಗಳೂರು: ನೀವು PF ಸದಸ್ಯರಾಗಿದ್ದರೆ ಈ ಸುದ್ದಿ ನಿಮಗಾಗಿ. ಸಂಘಟಿತ ಕಂಪನಿಯಲ್ಲಿ ಕೆಲಸ ಮಾಡುವ ಎಲ್ಲ ಉದ್ಯೋಗಿಗಳಿಗೆ PF ಕಡಿತಗೊಳಿಸಲಾಗುತ್ತದೆ. PF ಕಡಿತಗೊಂಡಿರುವ EPF ಸದಸ್ಯರಿಗೆ ಸರ್ಕಾರ ಇದೀಗ ಒಳ್ಳೆಯ ಸುದ್ದಿ ಇದೆ. ಇಪಿಎಫ್ ಚಂದಾದಾರರಾಗಿರುವ ಉದ್ಯೋಗಿಗಳು ವಿವಿಧ ಪ್ರಯೋಜನಗಳನ್ನು ಪಡೆಯುತ್ತಾರೆ. ನಿವೃತ್ತಿಯ ನಂತರ ಪ್ರಯೋಜನಗಳಲ್ಲಿ ಬೃಹತ್ ಕಾರ್ಪಸ್, ಮಾಸಿಕ ಪಿಂಚಣಿ, ಸಾಲ, ವಿಮೆ ಸೇರಿವೆ. ಇವುಗಳಲ್ಲದೆ ಚಂದಾದಾರರಿಗೆ ಹೆಚ್ಚುವರಿ ಬೋನಸ್ಗಳನ್ನು ಸಹ ನೀಡಲಾಗುತ್ತದೆ. ಆದರೆ ಇದು ಅನೇಕ ಇಪಿಎಫ್ ಖಾತೆದಾರರಿಗೆ ತಿಳಿದಿಲ್ಲ. EPFO ಬೋನಸ್ ಸೌಲಭ್ಯ. ಇತ್ತೀಚೆಗಷ್ಟೇ ಪ್ರಾವಿಡೆಂಟ್ ಫಂಡ್ ಹೆಚ್ಚುವರಿ ಬೋನಸ್ ಪಡೆಯುವ ಫಲಾನುಭವಿಗಳ ಪಟ್ಟಿಯನ್ನು ಸಿದ್ಧಪಡಿಸುತ್ತಿದೆ ಎಂದು ವರದಿಯಾಗಿದೆ. ಹೆಚ್ಚುವರಿ ಬೋನಸ್ನ ಗರಿಷ್ಠ ಮೊತ್ತವು 50,000 ರುವರೆಗೆ ಇರಬಹುದು. ಆದರೆ EPFOದ ಈ ಸೌಲಭ್ಯದ ಬಗ್ಗೆ ಹೆಚ್ಚಿನವರಿಗೆ ತಿಳಿದಿಲ್ಲ. ಇದರಿಂದ ಅರ್ಹರಿದ್ದರೂ ಈ ಸೌಲಭ್ಯ ಪಡೆಯಲು ಸಾಧ್ಯವಾಗುತ್ತಿಲ್ಲ. EPFOನ ವಿಶೇಷ ಬೋನಸ್ ಸೌಲಭ್ಯದ ಬಗ್ಗೆ ಮಾಹಿತಿ ಇಲ್ಲಿದೆ. Loyalty cum life benefit bonus ಅನ್ನು ಯಾವ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ? EPFO ಈ ಹೆಚ್ಚುವರಿ ಬೋನಸ್ ಮೊತ್ತವನ್ನು ನಿಷ್ಠೆ ಮತ್ತು ಜೀವನ ಪ್ರಯೋಜನಗಳ ಮೂಲಕ ಒದಗಿಸುತ್ತದೆ. ಇದಕ್ಕಾಗಿ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ನಿಗದಿಪಡಿಸಿದ ಕೆಲವು ಷರತ್ತುಗಳನ್ನು ಪೂರೈಸಬೇಕು. ಉದಾಹರಣೆಗೆ, ಕನಿಷ್ಠ 20 ವರ್ಷಗಳವರೆಗೆ PF ಕಡಿತವನ್ನು ಹೊಂದಿರುವ ಉದ್ಯೋಗಿಗಳು ಮಾತ್ರ ಹೆಚ್ಚುವರಿ ಬೋನಸ್ನ ಪ್ರಯೋಜನವನ್ನು ಪಡೆಯಬಹುದು. ಅಲ್ಲದೆ, ಉದ್ಯೋಗಿ ಎಷ್ಟು ಬೋನಸ್ ಪಡೆಯುತ್ತಾನೆ ಎಂಬುದು ಅವನ ಮೂಲ ವೇತನವನ್ನು ಆಧರಿಸಿರುತ್ತದೆ. ಇವುಗಳನ್ನು ಅವಲಂಬಿಸಿ ಹೆಚ್ಚುವರಿ ಬೋನಸ್ ಅನ್ನು ಲೆಕ್ಕ ಹಾಕಲಾಗುತ್ತದೆ. ಗರಿಷ್ಠ ಬೋನಸ್ ಮೊತ್ತವು 50,000 ರುವರೆಗೆ ಇರಬಹುದು. ಮೂಲ ವೇತನ 5,000 ಆಗಿರುವ ಉದ್ಯೋಗಿಗಳು ಅಂದಾಜು 30,000 ಹೆಚ್ಚುವರಿ ಬೋನಸ್ ಅನ್ನು ಪಡೆಯುತ್ತಾರೆ. 10,000 ಮೂಲ ವೇತನ ಹೊಂದಿರುವ ಉದ್ಯೋಗಿಗಳು ಸುಮಾರು 40,000 ಹೆಚ್ಚುವರಿ ಬೋನಸ್ ಮೊತ್ತವನ್ನು ಪಡೆಯುವ ಸಾಧ್ಯತೆ ಇದೆ. ಮೂಲ ವೇತನ ಇದಕ್ಕಿಂತ ಹೆಚ್ಚಾಗಿದ್ದರೆ ಪಡೆಯುವ ಹೆಚ್ಚುವರಿ ಬೋನಸ್ 50,000 ರು. ಬೋನಸ್ ಪಡೆಯಲು ಕನಿಷ್ಠ 20 ವರ್ಷಗಳ ಸೇವೆಯ ಪ್ರಮುಖ ಅರ್ಹತೆಯಾಗಿದೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಒಳ್ಳೆಯದು. ಹೆಚ್ಚುವರಿ ಬೋನಸ್. EPFO ಹೆಚ್ಚುವರಿ ಬೋನಸ್ ಯಾವಾಗ ಲಭ್ಯವಿದೆ? EPFO ನೀಡುವ ಈ ಹೆಚ್ಚುವರಿ ಬೋನಸ್ ನಿವೃತ್ತಿಯ ನಂತರ ಲಭ್ಯವಿರುತ್ತದೆ. ನಿವೃತ್ತಿಯ ಸಮಯದಲ್ಲಿ ಉದ್ಯೋಗಿಗಳು ಹೆಚ್ಚುವರಿ ಬೋನಸ್ ಪಡೆಯುವುದನ್ನು ಖಚಿತಪಡಿಸುತ್ತದೆ. ಹೀಗಾಗಿ ನೌಕರರು ನಿವೃತ್ತಿಯ ಸಮಯದಲ್ಲಿ ಹೆಚ್ಚುವರಿ ನಗದು ಲಾಭ ಪಡೆಯುತ್ತಾರೆ. 20 ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದ ವ್ಯಕ್ತಿಗಳು ಮೂಲ ವೇತನಕ್ಕೆ ಅನುಗುಣವಾಗಿ ಹೆಚ್ಚುವರಿ ಬೋನಸ್ಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚುವರಿ ಬೋನಸ್ಗಾಗಿ ಆನ್ಲೈನ್ ಅಪ್ಲಿಕೇಶನ್ ಸೌಲಭ್ಯವನ್ನು ಸಹ ಒದಗಿಸಲಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.